ಜೈ ಓಶೋ. ಅಷ್ಟಾವಕ್ರ ಗೀತಾ ಅಧ್ಯಾಯ 11.
ಅಥ ಏಕಾದಶೋಧ್ಯಾಯಃ. ಭಾವಾಭಾವವಿಕಾರಶ್ಚ ಸ್ವಭಾವಾದಿತಿ ನಿಶ್ಚಯೇ ನಿರ್ವಿಕಾರೋ ಗತಕ್ಲೇಶಃ ಸುಖೇನೈವೋಪಶಾಮ್ಯತಿ.
ಭಾವ ಅಭಾವ ವಿಕಾರಗಳು ವಸ್ತುಗಳ ಸ್ವಭಾವ ಎಂದು ಅರಿತವನು ನಿರ್ವಿಕಾರನಾಗಿ ಕ್ಲೇಶದಿಂದ ಪಾರಾಗಿ ಸುಖವನ್ನು ಪಡೆಯುವನು.
ಈಶ್ವರಃ ಸರ್ವನಿರ್ಮಾತಾ ನೇಹಾನ್ಯಗಿತಿ ನಿಶ್ಚಯೇ ಅಂತರ್ಗಲಿತ ಸರ್ವಾಶಃ ಶಾಂತಃ ಕ್ವಾಪಿ ನ ಸಜ್ಜತೆ.
ಈಶ್ವರನೇ ಎಲ್ಲವನ್ನೂ ನಿರ್ಮಿಸಿದವನು, ಅವನಲ್ಲದೆ ಬೇರೇನೂ ಇಲ್ಲಿ ಇಲ್ಲ ಎಂದು ಅರಿತವನು ತನ್ನ ಆಸೆಯನ್ನೆಲ್ಲ ಕಳೆದುಕೊಂಡು ಶಾಂತಿ ಪಡೆಯುವನು. ಅವನು ಯಾವುದಕ್ಕೂ ಆಸಕ್ತನಲ್ಲ.
ಆಪದಃ ಸಂಪದಃ ಕಾಲೇ ದೈವಾದೇವೇತಿ ನಿಶ್ಚಯೇ ತೃಪ್ತಃ ಸ್ವಸ್ಥೇಂದ್ರಿಯೋ ನಿತ್ಯಂ ನ ವಾಂಛತಿ ನ ಶೋಚತಿ.
ಅದೃಷ್ಟವಶದಿಂದ ಆಪದ ಸಂಪದ ಒಂದಾದ ಮೇಲೊಂದು ಬರುವುದು. ಯಾರು ಇಂದ್ರಿಯಗಳನ್ನು ನಿಗ್ರಹಿಸಿರುವನೋ ಅವನು ಯಾವಾಗಲೂ ತೃಪ್ತನು. ಅವನು ಏನನ್ನೂ ಇಚ್ಛಿಸುವುದೂ ಇಲ್ಲ, ಯಾವುದಕ್ಕೂ ಶೋಕಿಸುವುದೂ ಇಲ್ಲ.
ಸುಖ ದುಃಖೇ ಜನ್ಮ ಮೃತ್ಯು ದೈವಾದೇವೇತಿ ನಿಶ್ಚಯೇ ಸಾಧ್ಯಾದರ್ಶೇ ನಿರಾಯಾಸಃ ಕುರ್ವನ್ನಪಿ ನ ಲಿಪ್ಯತೆ.
ಸುಖ ದುಃಖ ಜನ್ಮ ಮೃತ್ಯು ಇವೆಲ್ಲ ಒಬ್ಬನ ಅದೃಷ್ಟದ ಮೇಲೆ ನಿಂತಿವೆ. ತನ್ನ ಬಯಕೆಗಳನ್ನೆಲ್ಲ ಈಡೇರಿಸಿಕೊಳ್ಳಲಾಗುವುದಿಲ್ಲ ಎಂದರಿತು ಯಾವುದಕ್ಕೂ ಪ್ರಯತ್ನಿಸುವುದೂ ಇಲ್ಲ. ಕೆಲಸ ಮಾಡುತ್ತಿದ್ದರೂ ಅನಾಸಕ್ತನಾಗಿರುವನು.
ಚಿಂತೆಯಾ ಜಾಯತೆ ದುಃಖಂ ನಾನ್ಯಥೇಹೇತಿ ನಿಶ್ಚಯೇ ತಥಾ ಹೀನಃ ಸುಖೀ ಶಾಂತಃ ಸರ್ವತ್ರ ಗಲಿತಸ್ಪೃಹಃ.
ಚಿಂತೆಯೇ ದುಃಖಕ್ಕೆ ಕಾರಣ, ಮತ್ತಾವುದೂ ಇಲ್ಲ ಎಂಬುದನ್ನು ಅರಿತವನು ಅದರಿಂದ ಪಾರಾಗಿ ಎಲ್ಲ ಆಸೆಗಳನ್ನು ತೊರೆದು ಸುಖಿಯಾಗಿ ಶಾಂತನಾಗುತ್ತಾನೆ.
ನಾಹಂ ದೇಹೋ ನ ಮೇ ದೇಹೋ ಬೋಧೋಹಮಿತಿ ನಿಶ್ಚಯೇ ಕೈವಲ್ಯಮಿವ ಸಂಪ್ರಾಪ್ತೋ ನ ಸ್ಮರತ್ಯಕೃತಂ ಕೃತಂ.
ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ಬೋಧ ಮಾತ್ರ. ಯಾರು ಇದನ್ನು ಅರಿತಿರುವನೋ ಅವನಿಗೆ ಕೈವಲ್ಯ ಪ್ರಾಪ್ತವಾದಂತೆ. ಅವನು ಮಾಡಿದುದನ್ನು ಮತ್ತು ಮಾಡದುದನ್ನು ಮರೆಯುವನು.
ಆ ಬ್ರಹ್ಮಸ್ತಂಭ ಪರ್ಯಂತಮಹಮೇವೇತಿ ನಿಶ್ಚಯೇ ನಿರ್ವಿಕಲ್ಪಃ ಶುಚಿಃ ಶಾಂತಃ ಪ್ರಾಪ್ತಾಪ್ರಾಪ್ತ ವಿನಿರ್ವೃತಃ.
ಆ ಬ್ರಹ್ಮ ಸ್ತಂಭ ಪರ್ಯಂತರವು ನಾನೇ ಆಗಿರುವುದು ಎಂಬುದನ್ನು ನಿಜವಾಗಿ ಅರಿತವನು ನಿರ್ವಿಕಲ್ಪನಾಗಿ, ಶುಚಿಯಾಗಿ, ಶಾಂತನಾಗಿ ಪ್ರಾಪ್ತ ಅಪ್ರಾಪ್ತ ವಿಷಯಗಳಲ್ಲಿ ಅನಾಸಕ್ತನಾಗುವನು.
ನಾನಾಶ್ಚರ್ಯಮಿದಂ ವಿಶ್ವಂ ನ ಕಿಂಚಿದಿತಿ ನಿಶ್ಚಯೇ ನಿರ್ವಾಸನಸ್ಫೂರ್ತಿಮಾತ್ರೋ ನ ಕಿಂಚಿದಿವ ಶಾಮ್ಯತಿ.
ನಾನಾ ಬಗೆಯ ವಸ್ತುಗಳಿಂದ ಕೂಡಿರುವ ಈ ಪ್ರಪಂಚದಲ್ಲಿ ಏನೂ ಇಲ್ಲ ಎಂದು ಅರಿತವನು ವಾಸನಾರಹಿತನಾಗಿ ಚಿತ್ ಸ್ವರೂಪನಾಗಿ ಏನೂ ಇಲ್ಲದಂತೆ ಶಾಂತಿಯನ್ನು ಪಡೆಯುವನು.
ಜೈ ಓಶೋ, ಜೈ ಜೈ ಓಶೋ.